Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಯಾಕಪ್ಪ ನಿನ್ನೆ ವೀಡಿಯೋನೇ ಹಾಕಿಲ್ಲ ಅಂತ ಎಲ್ಲ ಯೋಚಿಸ್ತಾ ಇದ್ದೀರಾ? ಆಲ್ರೆಡಿ ನಿಮ್ಗೆ ಗೊತ್ತಿರೋ ವಿಷಯನೇ ಅಲ್ವಾ, ನನಗೆ ಹುಷಾರಿರಲಿಲ್ಲ ಅಂತ ಮೊನ್ನೆನೇ ನಿಮಗೆ ಗೊತ್ತಾಗಿದೆ. ಹಾಗಾಗಿ ನಾನು ನಿನ್ನೆ ವೀಡಿಯೋ ಹಾಕೋಕ್ಕಾಗಲಿಲ್ಲ. ಹಾಗೆ ಅದಕ್ಕೆ ಇವತ್ತು ಇರಪ್ಪ, ನನ್ನ ಸಬ್ಸ್ಕ್ರೈಬರು ನಮಗೋಸ್ಕರ, ಅಂದರೆ ನಮ್ಮ ವೀಡಿಯೋಗೋಸ್ಕರ ನೀವು ಕಾಯ್ತಾ ಇರ್ತೀರಾ ಅಂತ ಹೇಳಿ ನಾನು ಇವತ್ತು ನಿಮಗೆ ಎಲ್ಲರಿಗೂ ಯೂಸ್ ಆಗುವಂತಹ ಒಂದು ಸೂಪರ್ ಆಗಿರುವಂತಹ ಟಿಪ್ಸ್ನ ನಾನು ನಿಮಗೋಸ್ಕರ ತಂದಿದ್ದೀನಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆಲ್ರೆಡಿ ನಿಮಗೆ ತಮ್ನಿಲ್ನ ನೋಡಿನೇ ನಿಮಗೆ ಗೊತ್ತಾಗಿರುತ್ತೆ ಇದು ಯಾವ ಒಂದು ಹೊಸ ಟಾಪಿಕ್ ಅಂತ ಹೇಳಿ. ಹೊಸದೇನಂತ ಅಲ್ಲ, ಈ ಒಂದು ಟಾಪಿಕ್ ಬಗ್ಗೆ ನಾನು ಸುಮಾರು ವೀಡಿಯೋಸ್ಗಳನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಆದರೆ ಇವತ್ತು ನಾನು ತೋರಿಸ್ಕೊಡುವಂತಹ ಈ ವಿಡಿಯೋನು ನೀವು ಮನೇಲಿ ಮಾಡ್ಕೊಳ್ಳೋದ್ರಿಂದ, ಅಂದರೆ ನಮ್ಮ ಹೆಣ್ಣು ಮಕ್ಕಳು ಮನೇಲಿ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿ ಹೇಳ್ತೀನಿ ಫ್ರೆಂಡ್ಸ್, 100ಗೆ 100% Result ನಾನು ಕೊಡ್ತೀನಿ. ತುಂಬ ಈಸಿಯಾಗಿ ಎಷ್ಟೇ ಸಾಲ ಇದ್ರೂ ನಾವು ಆ ಸಾಲ ತೀರಿಸ್ಕೊಂಡು ಆ ಸಾಲದಿಂದ ನಾವು ಋಣಮುಕ್ತರಾಗ್ಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಸಾಲ ಒಂದಿಲ್ಲ ಅಂತಂದರೆ ನಮ್ಮ ಲೈಫಲ್ಲಿ ನಾವು ತುಂಬ ಚೆನ್ನಾಗಿರ್ತೀವಿ ಅಂತಲೇ ನಾವು ಹೇಳ್ಬೋದಲ್ವಾ? ಹೌದು ಫ್ರೆಂಡ್ಸ್, ಆಲ್ರೆಡಿ ತಮ್ಮನಿಂದ ನೋಡಿರ್ತೀರಾ, ಸಾಲ ಇದು, ಸಾಲ ಹೆಂಗಪ್ಪ ತೀರ್ಸೋದು ಅಂತ ತುಂಬ ಜನ ಯೋಚನೆ ಮಾಡ್ತಾ ಇರ್ತಾರೆ. ತುಂಬ ಜನ ಸಾಲ ತೀರ್ಸೋಕ್ಕಾಗ್ದೇ ಸೂಸೈಡ್ ಮಾಡ್ಕೊಂಡು ಹೋಗುವಂತಹ ಹಂತಕ್ಕೂ ಹೋಗಿದ್ದಾರೆ ಅಂತ ನಾನು ಕೆಲವೊಂದು ವೀಡಿಯೋಗಳಲ್ಲಿ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ ಅಲ್ವಾ ಫ್ರೆಂಡ್ಸ್? ಹೌದು, ಈ ಸಾಲನ ಯಾವ ರೀತಿ ನಾವು ತೀರಿಸ್ಕೊಳ್ಳೋದು ಅಂತ ಫಸ್ಟು ತಿಳ್ಕೊಳ್ಳೋಣ ಫ್ರೆಂಡ್ಸ್. ಈ ಸಾಲ ಯಾರಿಗಿರಲ್ಲ ಅಂತ ನೀವು ಹೇಳಿ. ಪ್ರತಿಯೊಂದು ಕುಟುಂಬಕ್ಕೂ ಸಹ ಸಾಲ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ಸಾಲ ಮಾಡದೇ ಇರುವಂತಹ ಕುಟುಂಬ ಯಾವುದಿದೆ ಅಂತ ತೋರಿಸಿ. ಹೌದು ಫ್ರೆಂಡ್ಸ್, ಸಾಲ ಮಾಡಿರುವಂತಹ ಕುಟುಂಬ ಯಾವುದು ಇಲ್ಲ ಅಂತಲೇ ನಾವು ಹೇಳ್ಬೋದು. ಯಾಕೆಂದರೆ ಪ್ರತಿಯೊಂದಕ್ಕೂ ಒಂದಕ್ಕಲ್ಲ ಒಂದು ರೀತಿಯಲ್ಲಿ ನಾವು ಸಾಲನ ಮಾಡೇ ಮಾಡಿರ್ತೀವಿ ಅಲ್ವಾ ಫ್ರೆಂಡ್ಸ್? ಅದು ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರಂತೂ ಅವ್ರಿಗೆ ಸಾಲ ಮಾಡದೆ ನಮಗೆ ವಿಧಿನೇ ಇಲ್ಲ ಅಂತಲೇ ನಾವು ಹೇಳ್ಬೋದು. ಏಕೆಂತಂದರೆ ಈಗ ಒಂದು ಪ್ರಾಬ್ಲಮ್ನ ಸಾಲ್ವ್ ಮಾಡಬೇಕು ಅಂತಂದರೆ ನಾವು ಇನ್ನೊಂದು ಕಡೆ ಸಾಲ ಮಾಡಿರ್ತೀವಿ. ಅದೇ ರೀತಿಯಲ್ಲಿ ಅಂದರೆ ಬಾಡಿಗೆ ಮನೇಲಿರೋರು ಬಾಡಿಗೆ ಕಟ್ಟೋದಕ್ಕಾಗಿರ್ಬೋದು, ಇಲ್ಲ ಕರೆಂಟ್ ಬಿಲ್ ಕಟ್ಟೋಕ್ಕಾಗಿರ್ಬೋದು, ಇಲ್ಲ ನಾವು ಎಷ್ಟೇ ದುಡಿದ್ರೂ ಈ ಹಣದ ಸಮಸ್ಯೆನ ನಾವು ಬಗೆನೇ ಹರ್ಸೋಕ್ಕಾಗಲ್ಲ ಅಂತ ನಾವು ಹೇಳ್ಬೋದು. ಹಾಗಾಗಿ ನಾವು ಸಾಲ ಮಾಡ್ಕೊಂಡಿರ್ತೀವಿ. ಅಂದರೆ ಯಾವುದಕ್ಕೆ ಮಾಡ್ಕೋಬೋದು ಅಂತ ಹೇಳೋದಾದರೆ ಫ್ರೆಂಡ್ಸ್, ಈಗ ನಾವು ಮಕ್ಕಳಿಗೆ ಎಜುಕೇಷನ್ ಕೊಡ್ಸೋದಕ್ಕೆ ಸಾಲ ಮಾಡಿರ್ಬೋದು, ಇಲ್ಲ ನಾವು ಏನಾದ್ರು ಗಾಡಿ ತೊಗೊಂಡಿರ್ತೀವಿ, ಕಾರ್ ತೊಗೊಂಡಿರ್ತೀವಿ, ಇಲ್ಲ ನಾವು ಓನಾಗಿ ಒಂದು ಮನೆ ಕಟ್ಟಿಸ್ತಾ ಇದ್ದೀವಿ ಅಂತ ಅಂದ್ರೂ ಸಹ ನಾವು ಸಾಲ ಮಾಡ್ಕೊಳ್ಳುವಂತಹ ಪರಿಸ್ಥಿತಿ ಬಂದೇ ಬರುತ್ತೆ. ಹಾಗಾಗಿ ಒಂದಲ್ಲ ಒಂದಕ್ಕೆ ಅಂತ ಹೇಳಿ ನಾವು ಸಾಲನ ಮಾಡಿಕೊಂಡೇ ಇರ್ತೀವಿ ಅಲ್ವಾ? ಹೌದು ಫ್ರೆಂಡ್, ಇಂಥ ಸಾಲನ ನಾವು ಎಷ್ಟು ಸುಲಭವಾಗಿ ನಾವು ತೀರಿಸ್ಕೋಬೋದು, ಅದು ಮೇನಾಗಿ ನಮ್ಮ ಹೆಣ್ಮಕ್ಳು ಮನೆಯಲ್ಲಿ ಸ್ವಲ್ಪ ಬುದ್ಧಿ ಉಪಯೋಗಿಸ್ಕೊಂಡು ನಮ್ಮ ಹಸ್ಬೆಂಡಿಗೆ ಬಂದಿರುವಂತಹ ಸಾಲನ ನಾವು ಯಾಕೆ ಒಂದು ತುಂಬ ಈಸಿಯಾಗಿ ತೀರಿಸ್ಕೋಬೋದು ಅಂತ ಒಂದು ಸೂಪರಾಗಿರುವಂತಹ ನಾನು ಒಂದು ಟಿಪ್ಸ್ನ ನಾನು ನಿಮಗೋಸ್ಕರನೇ ತಂದಿದ್ದೀನಿ ಫ್ರೆಂಡ್ಸ್. ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ, ನಾವು ಇದೇ ಫಸ್ಟ್ ಟೈಮ್ ನಿಮ್ಮ ಚಾನಲ್ನ ನೋಡ್ತಾ ಇದ್ದೀವಿ ಅಂತ ನೀವು ಹೇಳ್ಕೊಂಡು ನೋಡ್ತಾ ಇರೋದಾದರೆ ದಯವಿಟ್ಟು ಫ್ರೆಂಡ್ಸ್ ಹೇಳ್ತೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ನ ಅಂದರೆ ನಮ್ಮ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ವೀಡಿಯೋನ ಎಂಡ್ ತನಕ ನೋಡಿ. ಯಾಕೆ ಅಂತ ಹೇಳಿದ್ರೆ ನಾನು ಕೆಲವೊಂದು ಮಧ್ಯ ಮಧ್ಯೆ ಇಂಪಾರ್ಟೆಂಟ್ ಆದಂತಹ ಕೆಲವು ವಿಷಯಗಳ ಬಗ್ಗೆ ನಾನು ನಿಮಗೆ ಹೇಳಿರ್ತೀನಿ. ನೀವೇನಾದ್ರು ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋಗೋದ್ರಿಂದ ನಾನು ಹೇಳಿರುವಂತಹ ಕೆಲವು ಮುಖ್ಯವಾದ ವಿಷಯಗಳು ನಿಮಗೆ ಅದು ತಲುಪಲ್ಲ ಫ್ರೆಂಡ್ಸ್. ಹಾಗಾಗಿ ದಯವಿಟ್ಟು ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ದಯವಿಟ್ಟು ದಯವಿಟ್ಟು ಅಂತ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡ್ದೇ ಎಂಟು ತನಕ ನೋಡಿ, ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ. ನಿಮ್ಮ ಪ್ರೀತಿ ವಿಶ್ವಾಸ ಸದಾ ನಮ್ಮ ಚಾನಲ್ ಮೇಲೆ ಇರಲಿ ಫ್ರೆಂಡ್ಸ್. ಮತ್ತು ಇನ್ನೂ ಯಾರು ಹೊಸಬ್ರು, ಆಲ್ರೆಡಿ ನಾನು ನಿಮಗೆ ಎಲ್ಲ ವೀಡಿಯೋಸ್ಗಳಲ್ಲೂ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ನನ್ನ ಸಬ್ಸ್ಕ್ರೈಬರ್ ಅವ್ರಿಗೋಸ್ಕರನೇ ನಾನು ಈ ಒಂದು ವೀಡಿಯೋನ ಹಾಕ್ತಾ ಇದ್ದೀನಿ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಏಕೆ ಅಂತಂದರೆ ಇದನ್ನು ಈ ಒಂದು ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಟಿಪ್ಸ್ನ ಸುಮಾರು ಜನ ಫಾಲೋ ಮಾಡಿದ್ದಾರೆ ಫ್ರೆಂಡ್ಸ್. ಸುಮಾರು ಜನ ಫಾಲೋ ಮಾಡಿ ಅವ್ರಿಗಿರುವಂತಹ ಲಕ್ಷ ಆಗಿರ್ಬೋದು, ಎಷ್ಟೇ ಸಾಲ ಇರಲಿ, ಬರೀ ಒಂದೇ ಒಂದು ತಿಂಗಳಲ್ಲಿ ಸಂಪೂರ್ಣವಾಗಿ ಸಾಲದಿಂದ ನಾವು ಋಣಮುಕ್ತರಾಗ್ಬೋದು ಅಂತಲೇ ನಾವು ಹೇಳ್ಬೋದು. ಹಾಗಾಗಿ ಫ್ರೆಂಡ್ಸ್, ನಮಗೂ ಸಾಲ ಇದೆ, ಪ್ರತಿಯೊಬ್ಬರಿಗೂ ಸಾಲ ಇದ್ದೇ ಇರುತ್ತಲ್ವಾ? ಈ ಸಾಲನ ನಾವು ತೀರಿಸ್ಕೊಂಡು ಯಾವ ರೀತಿ ಈ ಸಾಲದಿಂದ ಋಣಮುಕ್ತರಾಗೋದು ಅಂತ ಅನ್ನೋದಕ್ಕೆ ನನ್ನ ಒಂದು ಟಿಪ್ಸ್ನ ನೀವು ಫಾಲೋ ಮಾಡಿದ್ರೆ ಖಂಡಿತ ಫ್ರೆಂಡ್ಸ್ ಹೇಳ್ತೀನಿ, 100ಕ್ಕೆ 100% ರಿಸಲ್ಟ್ನ ನಾನು ಕೊಡ್ತೀನಿ. ಈ ಸಾಲದಿಂದ ನಾವು ತುಂಬ ಈಸಿಯಾಗಿ ಋಣಮುಕ್ತರಾಗ್ಬೋದು ಅಂತಲೇ ನಾವು ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆಯ ವಿಡಿಯೋ ಯಾವುದಪ್ಪ, ಆದಷ್ಟು ಬೇಗ ನಮಗೆ ತೋರಿಸ್ಕೊಡಿ ಅಂತ ನೀವು ಕೇಳೋದಾದರೆ ನಾವು ನೋಡಿ, ನಾನು ಯಾವ ನನ್ನ ಸಬ್ಸ್ಕ್ರೈಬರ್ಗಳಿಗೂ ನಾನು ವೆಯ್ಟ್ ಮಾಡಿಸಲ್ಲ. ಆದಷ್ಟು ಬೇಗ ಹೋಗಿ ನಾವು ಈ ಒಂದು ವಿಡಿಯೋನ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ನೋಡಿ, ನಮಗೆ ಈ ಸಾಲನ ತೀರಿಸ್ಕೊಳ್ಳೋಕ್ಕೆ ನಮಗೆ ಮುಖ್ಯವಾಗಿ ಬೇಕಾಗಿರುವಂಥ ಒಂದೇ ಒಂದು ಪದಾರ್ಥ ಅಂತಂದರೆ ಯಾವುದಿರ್ಬೋದು ಹೇಳಿ? ನಾವು ಅಡುಗೆ ಮನೆಗೆ ಹೋದ ತಕ್ಷಣ ನಮಗೆ ಪ್ರತಿಯೊಂದು ಪದಾರ್ಥನೂ ಸಹ ನಮಗೆ ತುಂಬ ಈಸಿಯಾಗಿಯೇ ನಮಗೆ ಸಿಗುತ್ತೆ. ಮತ್ತು ಇದಕ್ಕೆ ನಾವು ಏನು 1 ರೂಪಾಯಿನೂ ಖರ್ಚು ಮಾಡೋದು ಬೇಕಾಗಿಲ್ಲ, ಇಲ್ಲ ಯಾವುದೇ ಒಂದು ಇದನ್ನು ನಾವು ಇದಕ್ಕೆ ಮಾಡುವಂಥ ಅವಶ್ಯಕತೆ ಇರಲ್ಲ. ಅಡುಗೆ ಮನೆಯಲ್ಲಿರುವಂತಹ ಒಂದೇ ಒಂದು ಪದಾರ್ಥನ ನಾವು ಯೂಸ್ ಮಾಡಿಕೊಂಡು ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಸಾಲದಿಂದ ಅದು ಎಷ್ಟೇ ಸಾಲ ಇರಲಿ, ಸಾಲದಿಂದ ಋಣಮುಕ್ತರಾಗ್ಬೋದು ಅಂತಲೇ ನಾವಿಲ್ಲಿ ಹೇಳ್ಬೋದು. ಅದಕ್ಕೆ ಅಡುಗೆ ಮನೆಗೆ ಹೋಗಿದ್ರೆ ನಮಗೆ ಸಿಗುವಂತಹ ಒಂದು ಪದಾರ್ಥ ಅದು ಪ್ರತಿಯೊಬ್ಬರ ಮನೇಲಿ ಇದ್ದೇ ಇರುತ್ತೆ. ಆ ಪದಾರ್ಥ ಯಾವುದು ಅಂತ ಯೋಚಿಸ್ತಾ ಇದ್ದೀರಾ? ಅದು ಸಾಸಿವೆ. ನೋಡಿ ಫ್ರೆಂಡ್ಸ್, ಕಪ್ಪು ಸಾಸಿವೆ. ನೋಡಿ, ಈ ಕಪ್ಪು ಸಾಸಿವೆ ನಾನು ನೋಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಈ ಕಪ್ಪು ಸಾಸಿವೆ, ಈ ಕಪ್ಪು ಸಾಸಿವೆ ಏನಪ್ಪ ಇದು, ಕಪ್ಪು ಸಾಸಿವೆಯಿಂದ ಯಾವ ರೀತಿನಪ್ಪ ಸಾಲದಿಂದ ಋಣಮುಕ್ತರಾಗ್ಬೋದು ಅಂತ ನೀವು ಕೇಳೋದಾದರೆ ಖಂಡಿತ ನನ್ನ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ನಾನು ಡೈರೆಕ್ಟಾಗಿಯೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಕಪ್ಪು ಸಾಸಿವೆ ಫ್ರೆಂಡ್ಸ್.
ನೋಡಿ, ಇದಕ್ಕೇನಾದ್ರು ನಾವು 1 ರೂಪಾಯಿ ಖರ್ಚು ಮಾಡಬೇಕಾ? ಇಲ್ಲ ಅಲ್ವಾ ಫ್ರೆಂಡ್ಸ್? 5 ರೂಪಾಯಿ 10 ರೂಪಾಯಿ ಕೊಟ್ಟರೆ ಎಷ್ಟು ಸಾಸಿವೆ ಸಿಗುತ್ತಲ್ವ? ನೋಡಿ, ಈ ಸಾಸಿವೆಯಿಂದ ನಾವು ಎಷ್ಟು ಸುಲಭವಾಗಿ ಹಣದ ಸಮಸ್ಯೆನ ಬಗೆಹರಿಸ್ಕೋಬೋದು ಅಂದರೆ ಸಾಲದ ಹೊರೆಯಿಂದ ನಾವು ಬಚಾವಾಗ್ಬೋದು. ನಮಗೆ ಕಣ್ಣಿಗೆ ಕಾಣಿಸಲ್ಲ ಫ್ರೆಂಡ್ಸ್, ಆ ಮಟ್ಟದಲ್ಲಿ ಈ ಒಂದು ಪದಾರ್ಥ ನಾವು ಯೂಸ್ ಮಾಡಿಕೊಂಡು ಇವತ್ತು ನಾನು ತೋರಿಸುವಂತಹ ಈ ಟಿಪ್ಸ್ನ ನೀವು ಫಾಲೋ ಮಾಡಿದ್ರೆ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಒಂದು ತಿಂಗಳಲ್ಲೇ ಅದು ಯಾವ ರೀತಿ ಸಾಲ ಬಗೆಹರಿದೋಯ್ತು ಅಂತ ಅನ್ನೋದೇ ನಿಮಗೆ ಗೊತ್ತಾಗಲ್ಲ. ಅಷ್ಟು ಮಟ್ಟಿಗೆ ಇದು ತುಂಬಾ ವರ್ಕ್ ಮಾಡುತ್ತೆ, ತುಂಬಾ ಪವರ್ಫುಲ್ ಆದಂತಹ ಒಂದು ಇದು ಕಪ್ಪು ಸಾಸಿವೆ ಅಂತಲೇ ನಾವು ಹೇಳ್ಬೋದು. ಪ್ರತಿದಿನ ನಾವು ಮನೆಯಲ್ಲಿ ಅಡುಗೆ ಮಾಡಬೇಕಾದ್ರೆ ಒಗ್ಗರಣೆಗೆ ಅಂತ ನಾವು ಯೂಸ್ ಮಾಡ್ತೀವಲ್ವ, ಅದೇ ಸಾಸಿವೆ ಫ್ರೆಂಡ್ಸ್, ಇನ್ನು ಯಾವುದು ಬೇರೆ ಯಾವ ಸಾಸಿವೆನೂ ಅಲ್ಲ. ಅದೇ ಸಾಸಿವೆನೇ ಇವತ್ತು ನಾವು ಇಟ್ಕೊಂಡು ಯಾವ ರೀತಿ ಒಂದು ಟಿಪ್ನ ನಾವು ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ ನೋಡಿ. ನೋಡಿ, ಫಸ್ಟು ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ಡೈರೆಕ್ಟಾಗಿಯೇ. ನೋಡಿ, ಕಪ್ಪು ಸಾಸಿವೆನ ನಾವು ನೋಡಿ ಕಪ್ಪು ಸಾಸಿವೆನ ತೆಗೆದುಕೊಳ್ಬೇಕಾಗುತ್ತೆ. ಅದು ಎಷ್ಟು ತೆಗೆದುಕೊಳ್ಬೇಕು ಅಂತ ನೀವು ಕೇಳೋದಾದರೆ ನೋಡಿ, ನಮಗೆ ನಮ್ಮ ಬಲಗೈಲಿ 5 ಬೆರಳಿದೆ ಅಲ್ವಾ, ಈ 5 ಬೆರಳನ್ನ ನಾವು ಹೀಗೆ ಇಟ್ಕೊಂಡು ನೋಡಿ, ಈ 5 ಬೆರಳಲ್ಲಿ ನಮಗೆ ಹೀಗೆ 5 ಬೆರಳನ್ನ ನಾವು ಒಳಗಡೆಗೆ ಈಗ ಹಾಕಿದಾಗ ಈ 5 ಬೆರಳಲ್ಲಿ ನಮಗೆ ಎಷ್ಟು ಬರುತ್ತೆ ನೋಡಿ, ಇಷ್ಟು ಬಂತಲ್ವ ಸಾಸಿವೆ. ಈ ಇಷ್ಟು ಬಂದಂತಹ 5 ಬೆರಳಿಂದ ತೆಗೆದುಕೊಂಡಂತಹ ಸಾಸಿವೆ ನೋಡಿ ನನಗೆ ಕೈಗೆ ಇಷ್ಟು ಬಂದಿದೆ ಅಲ್ವಾ. ಇದನ್ನು ನಾವೀಗ ಏನು ಮಾಡಬೇಕು ಅಂತ ಹೇಳಿದ್ರೆ, ನೋಡಿ ಫ್ರೆಂಡ್ಸ್, 5 ಬೆರಳಿಂದ ತೆಗೆದುಕೊಂಡಂತಹ ಅಂದರೆ ನಮ್ಮ ಮುಷ್ಟಿಲಿ 5 ಬೆರಳು ಮುಷ್ಟಿಯಲ್ಲಿ ಎಷ್ಟು ಸಾಸಿವೆ ಬರುತ್ತೆ ಅಷ್ಟನ್ನು ತೆಗೆದುಕೊಳ್ಳಿ. ನೋಡಿ, ನಾನಿಲ್ಲಿ ತೆಗೆದುಕೊಂಡಿದ್ದೀನಿ. ಇದನ್ನು ನೀವು ಈಗ ಏನು ಮಾಡಬೇಕು ಅಂತಂದರೆ, ನಿಮ್ಮ ಲೆಫ್ಟ್ ಹ್ಯಾಂಡ್ ಬರುತ್ತಲ್ವ, ಈ ಲೆಫ್ಟ್ ಹ್ಯಾಂಡಿಗೆ ನೀವು ಮಧ್ಯದಕ್ಕೆ ನೀವು ಈ ರೀತಿ ಹಾಕೋಬೇಕಾಗುತ್ತೆ. ನೋಡಿ, ಈ ರೀತಿ ಹಾಕೊಳ್ಳಿ. ಈ ರೀತಿ ನೀವು ಹಾಕೊಂಡು ಈಗ ಇದನ್ನು ಏನು ಮಾಡಬೇಕು ಅಂತಂದರೆ, ನೀವು ನಿಮ್ಮ ಮನೆಯಿಂದ ಅಂದರೆ ನಿಮ್ಮ ಮೇನ್ ಡೋರ್ ಇದೆಯಲ್ವಾ, ನಿಮ್ಮ ಮೇನ್ ಡೋರಿಂದ ಹೊರಗಡೆ ನೀವು ನಿಂತ್ಕೋಬೇಕಾಗುತ್ತೆ. ಈ ರೀತಿ ಎಡಗೈಗೆ ನೀವು ಕಪ್ಪು ಸಾಸಿವೆನ ಹಾಕ್ಕೊಂಡು ನಿಮ್ಮ ಮೇನ್ ಡೋರಿನ ಹೊರಗಡೆ ನಿಂತ್ಕೋಬೇಕಾಗುತ್ತೆ. ನಿಂತ್ಕೊಂಡು ಯಾವ ಕಡೆಗೆ ಮುಖ ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಮ ಮೇನ್ ಡೋರು ಇರುತ್ತಲ್ವ, ನಿಮ್ಮ ಮೇನ್ ಡೋರ್ ಕಡೆಗೆ ನಿಮ್ಮ ಮುಖ ಮಾಡ್ಕೋಬೇಕಾಗುತ್ತೆ. ಅಂದರೆ ನೀವು ಮುಖ ಮಾಡಿಕೊಂಡಾಗ ನಿಮಗೆ ನಿಮ್ಮ ಮನೆ ಮೇನ್ ಡೋರ್ ಬಾಗಿಲು ಕಾಣಿಸ್ಬೇಕಾಗುತ್ತೆ. ಈ ರೀತಿ ನೀವು ಮುಖ ಮಾಡ್ಕೋಬೇಕಾಗುತ್ತೆ. ಅಂದರೆ ನಿಮ್ಮ ಬೆನ್ನು ನಿಮ್ಮ ಮೇನ್ ಡೋರ್ಗೆ ಕಾಣಿಸ್ಬಾರ್ದು, ನಿಮ್ಮ ಮೇನ್ ಡೋರ್ಗೆ ನಿಮ್ಮ ಮುಖ ಕಾಣಿಸ್ಬೇಕಾಗುತ್ತೆ ಫ್ರೆಂಡ್ಸ್. ಈ ರೀತಿ ನಾವು ಮುಖ ಮಾಡಿಕೊಂಡು ನೋಡಿ, ಈ ಒಂದು ಹೆಬ್ಬೆಟ್ಟಿದೆ ಅಲ್ವಾ, ಈ ಒಂದು ಹೆಬ್ಬೆಟ್ಟನ್ನ ನಾವು ಇದ್ರ ಮೇಲೆ ಇಟ್ಕೊಂಡು ನಾವು ಇದನ್ನು ಈ ರೀತಿ ಪ್ರೆಸ್ ಮಾಡ್ತಾ ಇರಬೇಕಾಗುತ್ತೆ. ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ.
ನೋಡಿ, ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ಹೆಬ್ಬೆಟ್ಟಿದೆ ಅಲ್ವಾ, ಅಂದರೆ ಬಲಗೈ ಹೆಬ್ಬೆಟ್ಟಿಂದ ಎಡಗೈಲಿ ಇಟ್ಕೊಂಡಂತಹ ಸಾಸಿವೆನ ನೀವು ಈ ರೀತಿಯಲ್ಲಿ ನೋಡಿ, ಈ ಒಂದು ಹೆಬ್ಬೆಟ್ಟಿಂದ ಈ ರೀತಿ ಇಟ್ಕೊಂಡು ನೀವು ಈ ರೀತಿ ಮ್ಯಾಶ್ ಮಾಡ್ದಂಗೆ, ಈ ರೀತಿ ಮ್ಯಾಶ್ ಮಾಡ್ದಂಗೆ ರೌಂಡ್ ರೌಂಡಾಗಿ ನೀವು ಈ ರೀತಿ ತಿರುಗಿಸ್ಬೇಕಾಗುತ್ತೆ. ಈ ರೀತಿ ನೀವು ಮನೆ ಬಾಗಿಲಲ್ಲೇ ನಿಂತ್ಕೊಂಡೇ ನೀವು ತಿರುಗಿಸ್ಬೇಕಾಗುತ್ತೆ. ನೋಡಿ, ಈ ರೀತಿ ನೀವು ತಿರುಗಿಸ್ತಾ ತಿರುಗಿಸ್ತಾ ನಿಮಗೆ ಎಷ್ಟೆಷ್ಟು ಸಾಲ ಇದೆ, ಯಾರ್ಯಾರ ಹತ್ರ ನೀವು ಈಸ್ಕೊಂಡಿದ್ದೀರಾ, ಅವ್ರ ಹೆಸ್ರುಗಳನ್ನೆಲ್ಲ, ಅಂದರೆ ಈಗ ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ನಾನು ಈಗ ನನ್ನ ಫ್ರೆಂಡ್ ಅಶ್ವಿನಿ ಅಂತ ಇದ್ದಾರೆ. ಅಶ್ವಿನಿ ಹತ್ರ ನಾನು 5,000 ರೂಪಾಯಿನ ನಾನು ಸಾಲವಾಗಿ ಈಸ್ಕೊಂಡಿದ್ದೀನಿ. ಅದರಿಂದ ಅದನ್ನು ನಾನು ತೀರಿಸಿದ್ದೀನಿ. ಅವ್ರ ಹತ್ರ ಸಾಲ ಈಸ್ಕೊಂಡಂತಹ ಹಣವನ್ನು ನಾನು ತೀರಿಸಿದ್ದೀನಿ, ತೀರಿಸಿದ್ದೀನಿ, ತೀರಿಸಿದ್ದೀನಿ. ಅವರಲ್ಲಿ ಈಸ್ಕೊಂಡಂತಹ ಹಣನ ನಾನು ತೀರಿಸಿದ್ದೀನಿ, ತೀರಿಸಿದ್ದೀನಿ ಅಂತ ಹೇಳಿ ನೀವು ಈ ರೀತಿಯಲ್ಲಿ ನೀವು ನುಲ್ಸ್ತಾ ಇರಬೇಕಾಗುತ್ತೆ. ನೋಡಿ, ಈ ಥರ ಈ ರೀತಿಯಲ್ಲಿ ನೀವು ಇಟ್ಕೊಂಡು ಈ ರೀತಿ ನುಲ್ಚುತ್ತಾ ಇರಿ. ನೋಡಿ, ಹೀಗೆ ಹೀಗೆ ನುಲ್ಚುತ್ತಾ ಇರಿ ಫ್ರೆಂಡ್ಸ್. ಅಂದರೆ ಮ್ಯಾಶ್ ಮಾಡ್ತಾ ಇರಿ ಈ ರೀತಿ. ಅಂದರೆ ಬರೀ ಇದೊಂದರಲ್ಲಿ ಮಾತ್ರ ನೀವು ನಿಮಗೆ ಎಷ್ಟು ಸಾಲ ಇದೆ, ಯಾರ್ಯಾರ ಹತ್ರ ಈಸ್ಕೊಂಡಿದ್ದೀರಾ ಅವ್ರ ಹೆಸ್ರು ಹೇಳ್ಕೊಂಡು ನಾನು ತೀರಿಸಿದ್ದೀನಿ, ನಾನು ತೀರಿಸಿದ್ದೀನಿ, ಒಂದು ರೂಪಾಯಿನೂ ಇಟ್ಕೊಂಡಿಲ್ಲ ಅವ್ರದ್ದು, ಅವರು ಋಣ ತೀರಿಸಿದ್ದೀನಿ, ಅವ್ರ ಸಾಲದ ಹೊರೆ ನನ್ನ ಮೇಲಿತ್ತು, ಆ ಸಾಲದ ಹೊರೆನ ನಾನು ಆದಷ್ಟು ತೀರಿಸ್ಬಿಟ್ಟಿದ್ದೀನಿ, ಇನ್ಯಾವುದು ನಮಗೆ ಸಾಲ ಇಲ್ಲ, ನಮಗೆ ಇರುವಂಥ ಸಾಲಗಳೆಲ್ಲವನ್ನು ತೀರಿಸಿದ್ದೀನಿ ಅಂತ ಯಾರ್ಯಾರ ಹತ್ರ ಎಷ್ಟೆಷ್ಟು ಅಮೌಂಟ್ಗಳನ್ನ ನೀವು ಈಸ್ಕೊಂಡಿದ್ರಿ ಅದೆಲ್ಲವನ್ನು ಸಹ ಹೇಳ್ಕೊಂಡು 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 ನೀವು ಅಂದರೆ ಒಂದು 5 ನಿಮಿಷ 10 ನಿಮಿಷ ಹೇಳ್ಕೊಳ್ಳಿ ಸಾಕು. 5 ನಿಮಿಷನಾದ್ರೂ ಆಗಿರಲಿ 10 ನಿಮಿಷನಾದರೂ ಆಗಿರಲಿ, ಈ ರೀತಿ ತಿರುಗಿಸ್ತಾ ತಿರುಗಿಸ್ತಾ ಹೆಬ್ಬೆಳ್ಳಿನಿಂದ ನಿಮ್ಮ ಮನೆ ಬಾಗ್ಲ ಹತ್ರನೇ ಇಟ್ಕೊಂಡು ನೀವು ಈ ರೀತಿಯಲ್ಲಿ ಹೇಳ್ಕೋಬೇಕಾಗುತ್ತೆ. ನೆಕ್ಸ್ಟ್ ಹೇಳ್ಕೊಂಡು ನೀವು ನೆಕ್ಸ್ಟ್ ಈಗ ಏನು ಮಾಡಬೇಕು ಇದನ್ನು ಅಂತ ಹೇಳಿದ್ರೆ ನೀವು ಹಾಗೇ ನಿಂತ್ಕೊಂಡಿರಬೇಕು. ನೀವು ಹೇಳಾದಮೇಲೆ ನಿಮ್ಮ ಇದನ್ನು ಅಂದರೆ ನಿಮ್ಮ ಹೆಬ್ಬೆಟ್ಟನ್ನು ಅಂದರೆ ಬಲಗೈನ ತೆಗೆದು ನೀವು ಈ ಎಡಗೈಯಿಂದ ನೀವು ಈ ಒಂದು ಎಳ್ಳನ್ನು ನೀವು ಹೀಗೆ ತಲೆ ಮುಖವಾಗಿ, ಅಂದರೆ ನಿಮ್ಮ ತಲೆ ಇದೆಯಲ್ವಾ, ಹೀಗೆ ಈ ರೀತಿಯಲ್ಲಿ ನೀವು ಹಿಂದಕ್ಕೆ ಎಸಿಬೇಕಾಗುತ್ತೆ. ಅಂದರೆ ಈ ಎಡಗೈಯಲ್ಲಿ ನುಲ್ಚಿದಂತಹ ಒಂದು ಕಪ್ಪು ಸಾಸಿವೆನ ನೀವು ಈ ರೀತಿ ಇಟ್ಕೊಳ್ಳಿ, ಈ ರೀತಿ ಇಟ್ಕೊಂಡು ನೀವು ಈ ರೀತಿ ಇಟ್ಕೊಂಡು ನೀವು ತಲೆ ಮೇಲಿಂದ, ಅಂದರೆ ನಿಮ್ಮ ತಲೆ ಮೇಲಿಂದನೇ ಹಿಂದಕ್ಕೆ ಹೀಗೆ ಎಸಿಬೇಕಾಗುತ್ತೆ. ನೋಡಿ, ಹೀಗೆ ಎಸಿಬೇಕಾಗುತ್ತೆ, ಹೀಗೆ ಎಸಿಬೇಕಾಗುತ್ತೆ. ಹೀಗೆ ಫುಲ್ಲು ಎಸ್ದು ಬಿಡಿ ನಿಮ್ಮ ಕೈಯಿಂದ. ಫುಲ್ಲು ಎಸ್ದಾದ್ಮೇಲೆ ನೀವೇನು ಮಾಡಬೇಕು ಅಂದರೆ ತಿರುಗಿ ನೋಡೋಕೆ ಹೋಗ್ಬಾರ್ದು ಫ್ರೆಂಡ್ಸ್. ಮತ್ತೆ ನಾವು ಸಾಸಿವೆ ಎಲ್ಲೆಲ್ಲಿ ಬೀಳ್ತಪ್ಪ, ಹೇಗೆ ಹೇಗೆ ಬೀಳ್ತಪ್ಪ, ಅದು ಗೂಡಿಸ್ಬೇಕು ಎತ್ತಬೇಕು ಅಂತೇಳಿ ನೀವು ತಿರುಗಿ ನೋಡೋದಾದ್ರಾಗಿರಲಿ, ಇಲ್ಲ ಹೋಗಿ ಗೂಡ್ಸೋದ್ರಾಗಿರಲಿ, ಅದೆಲ್ಲ ಏನು ಮಾಡೋಕ್ಕೆ ಹೋಗಬೇಡಿ. ಈ ರೀತಿಲಿ ನೀವು ಇಟ್ಕೊಂಡು ಎಸ್ದು ಬಿಟ್ಟು ಸ್ಟ್ರೈಟ್ ನಿಮ್ಮ ಮನೆ ಒಳಗಡೆನೆ ಬಂದು ನೀವು ಹೋಗಿ ಕಾಲು ತೊಳ್ಕೊಳ್ಳಿ.
ನಿಮ್ಮ ವಾಶ್ರೂಮ್ಗೆ ಹೋಗಿ ನೀವು ಕಾಲು ತೊಳ್ಕೊಂಡು ಬನ್ನಿ. ಈ ರೀತಿ ನೀವು ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಕ್ಕೆ 100% ರಿಸಲ್ಟ್ನ ನಾನು ಕೊಡ್ತೀನಿ. ನಿಮ್ಗೆ ಎಷ್ಟೇ ಸಾಲ ಇದ್ದರೂ ಖಂಡಿತ ಇದು ಬಗೆಹರಿದೇ ಹರಿಯುತ್ತೆ ಅಂತಲೇ ನಾವು ಹೇಳ್ಬೋದು. ಯಾಕೆಂದರೆ ಆಲ್ರೆಡಿ ಈ ಒಂದು ಮೆಥಡು, ಈ ಟಿಪ್ಸು ಹಳೇದೇ ಅಂತಲೇ ಹೇಳ್ಬೋದು. ಈ ಟಿಪ್ಸ್ನ ಫಾಲೋ ಮಾಡಿಕೊಂಡು ತುಂಬ ಜನ ಹಣ ಸಾಲದ ಹೊರೆಯಿಂದ ತಪ್ಪಿಸ್ಕೊಂಡಿದ್ದಾರೆ, ಈ ಸಾಲದ ಒಂದು ಇದರಿಂದ ಮುಕ್ತರಾಗಿದ್ದಾರೆ ಅಂತಲೇ ಹೇಳ್ಬೋದು. ಇದನ್ನ ನೀವು ಯಾವ ಯಾವ ವಾರ ಮಾಡಬೇಕಾಗುತ್ತೆ, ಇಲ್ಲ ಯಾವ ಟೈಮಿಂಗ್ಸಲ್ಲಿ ಮಾಡಬೇಕಾಗುತ್ತೆ ಅಂತ ನೀವು ಕೇಳೋದಾದರೆ, ಇದನ್ನು ನೀವು ಯಾವ ವಾರ ಬೇಕಾದರೂ ಮಾಡ್ಕೋಬೋದು. ಅಂದರೆ ನೀವು ವಾರದಲ್ಲಿ ನಿಮಗೆ ಯಾವಾಗ ಫ್ರೀ ಇರುತ್ತೋ ಆ ಗಳಿಗೆಯಲ್ಲಿ ನೀವು ಇದನ್ನ ಮಾಡ್ಕೋಬೋದು. ಅಂದರೆ ವಾರಕ್ಕೆ ನೀವು ಒಂದು 3-4 ಸಲನಾದ್ರು ನೀವು ಮಾಡಬೇಕಾಗುತ್ತೆ. ಈ ರೀತಿಯಲ್ಲಿ ವಾರಕ್ಕೆ ನೀವು ಒಂದು 3-4 ಸಲನಾದ್ರು ಮಾಡಿ. ಟೈಮಿಂಗ್ಸ್ ಬಂದು ಸಾಯಂಕಾಲ 5:30ರಿಂದ 6:30 ಒಳಗೇ ನೀವು ಮಾಡಬೇಕಾಗುತ್ತೆ. ಅಂದರೆ ಆದಷ್ಟು ಇದನ್ನು ನೀವು ತಂಪಾದಂತಹ ಟೈಮಲ್ಲೇ ನೀವು ಮಾಡ್ಕೋಬೇಕಾಗುತ್ತೆ. ಬೆಳಿಗ್ಗೆ ಎಲ್ಲ ಮಾಡೋಕ್ಕೆ ಹೋಗಬೇಡಿ ಇದನ್ನು. ಆದಷ್ಟು 5:30ರಿಂದ 6 ಒಳಗಡೆನೇ ನೀವು 6:30 ಒಳಗಡೆನೂ ಮಾಡ್ಕೊಳ್ಳಿ. ಇಲ್ಲ ಆಗಲಿಲ್ಲಪ್ಪ ನನಗೆ ಇನ್ನೊಂದು ಅರ್ಧ ಗಂಟೆ ಬೇಕು ಅಂತಂದ್ರೂ 7 ಗಂಟೆ ಒಳಗೂ ಸಹ ನೀವು ಇದನ್ನ ಮಾಡ್ಕೋಬೋದು. ನೋಡಿ, ಈ ರೀತಿ ಮಾಡಿಕೊಂಡು ನಾವು ನಮ್ಮ ಮನೇಲಿರುವಂತಹ ಪ್ರಾಬ್ಲಮ್ಗಳನ್ನ, ಅಂದರೆ ಹಸ್ಬೆಂಡು ಅನುಭವಿಸ್ತಾ ಇರುವಂತಹ ಸಾಲದ ಹೊರೆ, ಸಾಲದ ಕಾಟನ ನಮ್ಮ ಹೆಣ್ಮಕ್ಳು ನೋಡಿ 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 ಅವರು ಕೆಲವೊಂದು ಸಲ ಬೇಸತ್ತು ಹೋಗ್ಬಿಟ್ಟಿರ್ತಾರೆ. ಏನಪ್ಪ ನಮ್ಗೆ ಇಷ್ಟೊಂದು ಸಾಲ ಇದೆ, ನಮ್ಗೆ ಏಳಿಗೆ ಆಗ್ತಾ ಇಲ್ಲ, ನಾವು ಏನು ಮಾಡೋದು ಅಂತೆಲ್ಲ ನೀವು ಕೇಳೋದಾದರೆ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಸಾಲದಿಂದ ಸಂಪೂರ್ಣವಾಗಿ ನಾವು ಋಣಮುಕ್ತರಾಗ್ಬೋದು ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಇದು ಸಾಲ ಒಂದೇ ತೀರಕ್ಕೆ ಪರಿಹಾರ ಅಲ್ಲ. ಇದನ್ನು ನಾವು ಯಾರ್ಯಾರು ಬಿಸ್ನೆಸ್ಗಳನ್ನ ಮಾಡ್ತಾ ಇರ್ತೀರಾ, ಅಂದರೆ ಸಣ್ಣ ಪುಟ್ಟ ವ್ಯಾಪಾರಗಳನ್ನ ಮಾಡ್ತಾ ಇರ್ತೀರಾ, ಅಂದರೆ ತರಕಾರಿ ವ್ಯಾಪಾರ ಆಗಿರ್ಬೋದು, ಇಲ್ಲ ಅದೇ ಸಣ್ಣ ಸಣ್ಣ ಬಿಸ್ನೆಸ್ಗಳನ್ನೆಲ್ಲ ಮಾಡ್ತಾ ಇರ್ತೀರಲ್ವ, ಅವರೂ ಸಹ ಅಂದರೆ ಮಾಡ್ಕೊಳ್ಳೋದ್ರಿಂದ ಈ ಒಂದು, ಅಂದರೆ ಈಗ ನಾನು ಯಾವ ರೀತಿ ಹೇಳಿದೆ ಸೇಮ್ ಅದೇ ರೀತಿ ಈಗ ಬಟ್ಟೆ ಶಾಪ್ ಇಟ್ಕೊಳ್ಳೋದ್ರಾಗಿರ್ಬೋದು, ಇಲ್ಲ ಸ್ಲಿಪ್ಪರ್ಸ್ ಅಂಗಡಿಗಳನ್ನ ಇಟ್ಕೊಳ್ಳೋದಾಗಿರ್ಬೋದು, ಇಲ್ಲ ತರಕಾರಿ ವ್ಯಾಪಾರ ಆಗಿರ್ಬೋದು, ಹೂವಿನ ವ್ಯಾಪಾರ ಆಗಿರ್ಬೋದು, ಈ ರೀತಿ ಯಾವ್ದಾದ್ರು ಒಂದು ಅಂಗಡಿ ಇಟ್ಕೊಂಡು ಅಂದರೆ ಬಿಸ್ನೆಸ್ ಮಾಡ್ತಾ ಇರ್ತೀರಾ ನೋಡಿ, ಅಂಥವ್ರಿಗೆ ಇದು ತುಂಬ ತುಂಬಾ ಯೂಸ್ಫುಲ್ ಆದಂತಹ ವೀಡಿಯೋ ಅಂತಲೇ ನಾವು ಹೇಳ್ಬೋದು. ಅದರಲ್ಲೂ ಏನೂ ಇಲ್ಲ ಫ್ರೆಂಡ್ಸ್, ಆದರೆ ನಾವಿಲ್ಲಿ ಮನೆಯಿಂದ ಹೊರಗಡೆ ಮೇನ್ ಡೋರಿನ ಮುಖಾಂತರವಾಗಿ ನಾವು ಮಾಡಿದ್ವಿ. ಆದರೆ ಅಲ್ಲಿ ಅಂದರೆ ಅಂಗಡಿಗಳು ಇಟ್ಕೊಂಡಿರ್ತೀರ, ಈ ಬಟ್ಟೆ ಅಂಗಡಿ ಆಗಿರ್ಬೋದು, ಇಲ್ಲ ಬೇರೆ ಬೇರೆ ಅಂಗಡಿಗಳನ್ನೆಲ್ಲ ನೀವು ಇಟ್ಕೊಂಡಿರ್ತೀರ, ದಿನಸಿ ಅಂಗಡಿ ಆಗಿರ್ಬೋದು, ಈ ರೀತಿ ಎಲ್ಲ ವ್ಯಾಪಾರ ತುಂಬ ಚೆನ್ನಾಗಾಗಲಿ, ಇಂಪ್ರೂವ್ಮೆಂಟ್ ಆಗಲಿ ಅಂತ ಮಾಡ್ಕೊಳ್ಳೋಕ್ಕೆ ಇದು ತುಂಬಾ ಒಂದು ಯೂಸ್ಫುಲ್ ಆದಂತಹ ಒಂದು ವಿಡಿಯೋ ಅಂತಲೇ ನಾವು ಹೇಳ್ಬೋದು. ಅಲ್ಲಿ ಬಟ್ಟೆ ಅಂಗಡಿ ಇರೋದಾದರೆ, ಇಲ್ಲ ದಿನಸಿ ಅಂಗಡಿ ಇರೋದಾದರೆ, ಅದ್ರ ಒಳಗಡೆ ನೀವು ಹೋಗಿ ನೀವು ನಿಮ್ಮ ಅಂಗಡಿ ಇದೆ ಅಲ್ವಾ, ನಿಮ್ಮ ಅಂಗಡಿ ಬಾಗಿಲಿದೆಯಲ್ಲ, ಬಾಗಿಲಿಗೆ ನೀವು ಬೆನ್ನು ತೋರಿಸ್ಕೊಂಡು ಈ ರೀತಿ ಅಂದರೆ ಹೀಗೆ, ಈಗ ಬಾಗಿಲು ಈ ಸೈಡ್ ಇದೆ ಅಂತಂದರೆ, ಅಂದರೆ ಅಂಗಡಿಗಳಲ್ಲಿ ಈ ಸೈಡ್ ನೀವು ಮುಖ ಮಾಡಿಕೊಂಡು ನೀವು ಇದನ್ನು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಅಂದರೆ ನೀವು ಇದನ್ನು ಎಸ್ದಾಗ ಅದು ಆ ಅಂಗಡಿಯಿಂದ ಹೊರಗಡೆಗೆ ಬರಬೇಕು.
ನಿಮ್ಮ ಮುಖ ಅಂಗಡಿ ಕಡೆಗೆ ತಿರುಗಿರಬೇಕು. ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಕ್ಕೆ 100% Result ನಾನು ಕೊಡ್ತೀನಿ. ಯಾಕೆ ಅಂತಂದರೆ ತುಂಬ ಜನ ಇದನ್ನ ಮಾಡ್ಕೊಂಡಿದ್ದಾರೆ. ಹಾಗಾಗಿ ನಾನು ತುಂಬ ಜನ ಈ ಒಂದು ವಿಡಿಯೋನ ಯೂಸ್ ಮಾಡಿಕೊಂಡು ಎಷ್ಟೇ ಸಾಲ ಇದು ತೀರಿಸ್ಕೊಂಡು ಇವತ್ತು ನೆಮ್ಮದಿಯಾದಂಥ ಒಂದು ಜೀವನನ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್. ಸಾಲ ಅಂತ ಅನ್ನೋದು ಒಂದು ಶೂಲಕ್ಕೆ ಸಮಾನ, ಒಂದು ಪಾಯ್ಸನ್ ಅಂತಲೇ ನಾವು ಹೇಳ್ಬೋದು ಅಲ್ವಾ. ಸಾಲ ಇಲ್ಲ ಅಂತ ಅನ್ನುವಂಥ ಮನುಷ್ಯರು ಯಾರೂ ಇಲ್ಲ ಜಗತ್ತಲ್ಲಿ. ಸಾಲದಿಂದನೇ ಯೋಚನೆ ಮಾಡಿ ಯೋಚನೆ ಮಾಡಿ ಕೊರಗುವಂತಹ ವ್ಯಕ್ತಿಗಳು ಸಹ ಇದ್ದಾರೆ ಅಂತಲೇ ನಾವು ಹೇಳ್ಬೋದು ಅಲ್ವಾ ಫ್ರೆಂಡ್ಸ್. ಯಾಕೆಂದರೆ ನಾವು ದಿನ ಆಯಿತು, ಬೆಳಿಗ್ಗೆ ಆಯಿತು, ಸಾಯಂಕಾಲ ಆಯಿತು ಅಂತಂದರೆ ನಾವು ನೋಡ್ತಾನೆ ಇರ್ತೀವಲ್ವಾ, ಹೊರಗಡೆ ಎಲ್ಲ ಹೋದಾಗ ಬಂದಾಗ, ತಿರ್ಗಾ ಫ್ರೆಂಡ್ಸ್ಗಳ ಮನೇಲಾಗಿರ್ಬೋದು, ಅವ್ರುಗಳ ಫ್ರೆಂಡ್ಸ್ಗಳ ಹತ್ರ ಎಲ್ಲ ಶೇರ್ ಮಾಡ್ಕೊಳ್ಳೋದಾಗಿರ್ಬೋದು. ಈಗ ಮತ್ತು ಇನ್ನೊಂದೇನು ಹೇಳಿದ್ರೆ ಫ್ರೆಂಡ್ಸ್, ನನ್ನ ಫ್ರೆಂಡು ಒಬ್ಬರು ನನಗೆ ಕೇಳಿದ್ರು, ಏನಂತ ಹೇಳಿ ಅಂದರೆ, ತುಂಬ ಸಾಲ ಆಗಿಬಿಟ್ಟಿದೆ ಕಣೆ, ಏನೇ ಮಾಡಿ ನನಗೆ ಅಂದರೆ ಫ್ರೆಂಡ್ ಅಂದರೆ ಕಾಲೇಜ್ ಫ್ರೆಂಡ್ ಅವಳು ನನಗೆ ಕೇಳಿದ್ಲು, ಈಗ ತುಂಬ ಸಾಲ ಆಗಿದೆ ಕಣೆ, ಏನಾದ್ರು ಒಂದು ಟಿಪ್ ಹೇಳೆ ನನಗೆ, ಈ ಥರ ಆಗಿದೆ, ಏನು ಮಾಡಿದ್ರು ಸಾಲ ತೀರ್ಸ್ಕೊಳಕ್ಕಾಗ್ತಾಯಿಲ್ಲ, ಬರೀ ಬಡ್ಡಿ ಕಟ್ಕೊಂಡು ಹೋಗ್ತಾನೇ ಇದ್ದೀವಿ, ಅಸಲೇ ಬಡ್ಡಿ ಬರೀ ಬಡ್ಡಿ ಬಡ್ಡಿನೇ ಕಟ್ಕೊಂಡು ಹೋದರೆ ಅಸಲೇ ಯಾವಾಗ ತೀರೋದು, ಏನಾದ್ರು ಒಂದು ಟಿಪ್ ಹೇಳು ಅಂತ ಹೇಳಿದ್ರು. ನಾನು ಅವಳಿಗೂ ಯೂಸ್ ಆಗಲಿ, ನಮಗೂ ಯೂಸ್ ಆಗಲಿ, ಮತ್ತು ನಮ್ಮ ಸಬ್ಸ್ಕ್ರೈಬರ್ ಎಲ್ಲರಿಗೂ ಸಹ ಇದು ಯೂಸ್ ಆಗೇ ಆಗುತ್ತೆ, ಇದು ಒಂದು ಒಳ್ಳೆ ಟಿಪ್ಸು ಅಂತೇಳಿ ನಾನು ನಿಮಗೋಸ್ಕರ ಅಂತಲೇ ನಾನು ಈ ವಿಡಿಯೋನ ಮಾಡಿದ್ದೀನಿ ಫ್ರೆಂಡ್ಸ್. ಪ್ರತಿಯೊಬ್ಬರು ಇದನ್ನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ, ಪ್ರತಿಯೊಬ್ಬರು ಇದನ್ನ ಯೂಸ್ ಮಾಡ್ಕೊಳ್ಳಿ. ಯಾಕೆಂದರೆ ಸಾಲ ಇಲ್ಲದೇ ಇರುವಂತಹ ಒಂದು ಫ್ಯಾಮಿಲಿ ಯಾವುದೂ ಇಲ್ಲ ಅಂತಲೇ ನಾವು ಹೇಳ್ಬೋದು. ಒಂದಲ್ಲ ಒಂದು ರೀತಿಯಲ್ಲಿ ಒಂದು ಪುಟ್ಟದಾದಂತಹ ಒಂದು ಸಾಲನಾದ್ರು ಇದ್ದೇ ಇರುತ್ತಲ್ವಾ. ಹಾಗಾಗಿ ಅದೆಷ್ಟೇ ಸಾಲ ಇರಲಿ, ಈ ರೀತಿ ನಾವು ಬಗೆಹರಿಸ್ಕೊಳ್ಳೋದ್ರಿಂದ ನಾವು ಜೀವನದಲ್ಲಿ ಒಂದು ನೆಮ್ಮದಿಯಾದಂತಹ ಸುಖವಾದಂತಹ ಒಂದು ಜೀವನನೇ ಮಾಡ್ಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸುಲಭವಾಗಿ ಬರೀ ಕಪ್ಪು ಸಾಸಿವೆಯಿಂದ ಮನೇಲೇ ಸಿಗುವಂಥದ್ದಲ್ವ. ಇದಕ್ಕೇನಾದ್ರು ನಾವು ಹೊರಗಡೆ ಹೋಗಿ ಅಲ್ಲೋಗಿದ್ವಿ, ಅಂಗಡಿಗೆ ಹೋಗಿದ್ವಿ, ಈ ಅಂಗಡಿಗೆ ಹೋಗಿದ್ವಿ, ಸಿಗ್ತಾ ಇಲ್ಲ ಅನ್ನೋ ಮಾತೇ ಇಲ್ಲ. ಯಾಕೆಂತಂದರೆ ದಿನಸಿ ಸಾಮಾನು ಅಂಗಡಿಗೆ ಹೋದರೆ ಸಾಕು, ಪ್ರತಿದಿನ ನಾವು ಅಡುಗೆ ಮನೇಲಿ ಯೂಸ್ ಮಾಡುವಂತಹ ಒಂದು ಕಪ್ಪು ಸಾಸಿವೆನೇ ಅಲ್ವಾ, ಪ್ರತಿಯೊಬ್ಬರ ಮನೇಲಿ ಇದ್ದೇ ಇರುತ್ತಲ್ವ. ಇದ್ದೇ ಇರುತ್ತೆ ಅಂತ ಅಂದಮೇಲೆ ನಾವು ಇದನ್ನ ಯಾವತ್ತು ಬೇಕಾದ್ರೂ ಮಾಡಿಕೊಂಡು ನಾವು ಆದಷ್ಟು ಸಾಲದಿಂದ ನಾವು ತಪ್ಪಿಸ್ಕೋಬಹುದು. ಬರೀ ಒಂದೇ ಒಂದು ತಿಂಗಳಲ್ಲಿ ಫ್ರೆಂಡ್ಸ್, ಪ್ರತಿ ವಾರನೂ ವಾರಕ್ಕೆ ಒಂದು 3-4 ಸಲ ಮಾಡ್ಕೊಂಡು ಬನ್ನಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಒಂದು ತಿಂಗಳಲ್ಲೇ ನಿಮ್ಮ ಸಮಸ್ಯೆ ಅಂದರೆ ಸಾಲದ ಒಂದು ಸಾಲ ಎಷ್ಟೇ ಸಾಲ ಇರಲಿ ಅದು ಖಂಡಿತ ಬಗೆಹರಿಯುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಯಾರಿಗೆ ಯೂಸ್ ಆಗಲ್ಲ, ಇದು ಪ್ರತಿಯೊಬ್ಬ ಮನುಷ್ಯನಿಗೂ, ಇದು ಪ್ರತಿಯೊಂದು ಕುಟುಂಬಕ್ಕೂ ಸಹ ಇದು ಯೂಸ್ ಆಗೇ ಆಗುತ್ತೆ ಅಂತ ಹೇಳ್ಬೋದಲ್ವ. ನೋಡಿದ್ರಲ್ಲ, ಇಂಥ ಒಳ್ಳೆಯ ವಿಡಿಯೋನ ನೀವು ನೋಡಿದ್ದೀರಾ, ಎಂಕರೇಜ್ ಕೊಟ್ಟಿದ್ದೀರಾ, ಮತ್ತು ನಿಮ್ಮೆಲ್ಲರಿಗೂ ಇದು ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ವೀಡಿಯೋಗೆ ಎಂಕರೇಜ್ ಕೊಡಿ ಅಂತ ಹೇಳ್ತಾ ಈ ನನ್ನ ಒಂದು ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಹೊಸದಾದಂತಹ ಯೂಸ್ಫುಲ್ ಆಗುವಂತಹ ಒಂದು ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.